ನೀವು ಇಪ್ಪತ್ತೊಂದು ಎಕರೆ ಇದ್ರು ಒಂದು ಚೀಲ ಗೊಬ್ಬರ ತೊಗೊಂಡಿಲ್ಲ.
ನೂರು ರೂಪಾಯಿ ಇರ್ಬೋದು ಸರ್, ನೂರ ಮೂವತ್ತು ರೂಪಾಯಿ ಮಾರ್ಯಾರ.
ಹ್ಞೂ
ರೈತರಿಗೆ ಯಾರು ಗೊಬ್ಬರ ಮುಟ್ಟಿಲ್ಲ ಸರ್. ಇದ್ರ ಬಗ್ಗೆ ಕ್ರಮ ತಗೋಬೇಕು ಸರ್, ದಯವಿಟ್ಟು ನೀವೆಲ್ಲರೂ.
ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಪಂಚಾಯಿತಿ ವ್ಯಾಪ್ತಿಯ ಯರಿನಾರಾಯಣಪುರ ಗ್ರಾಮದಲ್ಲಿ ಯೂರಿಯಾ ರಸಗೊಬ್ಬರಕ್ಕಾಗಿ ರೈತರು ಮುಗಿಬಿದ್ದಿದ್ದಾರೆ. ಈ ವರ್ಷದಲ್ಲಿ ರೈತರು ಮುಂಗಾರು ಬೆಳೆಯಾದ ಗೋವಿನ ಜೋಳ, ಹತ್ತಿ, ಶೇಂಗಾ, ಸೋಯಾಬೀನ್ ಅನ್ನ ಹೆಚ್ಚಾಗಿ ಬಿತ್ತನೆ ಮಾಡಿದ್ದಾರೆ. ಈ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಅತಿ ಅವಶ್ಯಕವಾಗಿದ್ದು, ಗೊಬ್ಬರಕ್ಕಾಗಿ ಊರೂರು ಅಲೆಯುವ ಪರಿಸ್ಥಿತಿ ಉಂಟಾಗಿದೆ. ಅಲ್ಲದೆ ಯೂರಿಯಾ ಗೊಬ್ಬರಕ್ಕೆ ಸರ್ಕಾರದ ಪರಿಷ್ಕೃತ ದರ ಇನ್ನೂರ ಅರವತ್ತಾರು ರೂಪಾಯಿ ಇದ್ದರೂ ಮಳಿಗೆಗಳಲ್ಲಿ ಮುನ್ನೂರು ರೂಪಾಯಿಗಳವರೆಗೂ ಮಾರಾಟ ಮಾಡಿ ರೈತರಿಂದ ಸುಲಿಗೆ ಮಾಡುತ್ತಿದ್ದಾರೆ. ಮಳಿಗೆಗಳ ಮುಂದೆ ಬೆಳಗ್ಗಿನಿಂದಲೂ ಸರದಿ ಸಾಲಿನಲ್ಲಿ ಕಾದು ಕಾದು ಹೈರಾಣಾಗಿದೆ ಅಂತ ಸ್ಥಳೀಯ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗಣೇಶ್ ಗೌಡ, ಪಕ್ಕೀರಗೌಡ, ಚೈನ್ ಗೌಡ್ರಿ.
ಹ್ಞೂ
ನಾನಂಕರು ಗೊಬ್ಬರ ಒಯ್ದಿಲ್ರಿ ಇಷ್ಟು ದಿನ ಆದರೂ, ಮುಂಗಾರಾಗಿಂದ ಆದರೂ.
ಹ್ಞೂ
ಈ ಗೊಬ್ರಕ್ಕೆ ಬಂದಾಗ ಹಿಂಗಂತಂದೇಳಿ ಮುಂಜಾನೆ ಕಮಿಟಿಯಾಗನ ಮಾತಾಡಿದ್ರಿ. ಐದು ಚೀಲ ಒಬ್ರಿಗೆ ಅಂತಂದೇಳಿ ಎರಡು ದಿನ ಮಟ ಊರನರಿಗೆ ಕೊಡು ಅಂತಂದು ಹೇಳಿ ಅಂದಿದ್ರಿ ಅವ್ರು. ಎರಡು ದಿನ ಮಟ ಊರನರಿಗೆ ಕೊಡ್ಬೇಕಾಯ್ತು ರೀ. ಹೊರಗಿನರಿಗೆ ಕೊಟ್ಟು ಹೊರಗಿನರಿಗೆ ಲಿಸ್ಟ್ ಕೊಡ್ಬೇಕ್ರಿ. ಅವ ಅವ ಸೆಕ್ರೆಟರಿ ಸಾಹೇಬ್ರಿ. ಮುಂಜಾನೆ ಅವ್ನ ಸೆಕ್ರೆಟರಿ ಸಾಹೇಬ್ ಕೇಳ್ತಾನೆ ರೀ ನಾನು. ಮುಂಜಾನೆ ನಮ್ಮ ಊರನರಿಗೆ ಎಷ್ಟು ಮಂದಿಗೆ ಕೊಟ್ಟಿಪ್ಪ ಮುನ್ನೂರ ನಲ್ವತ್ತು ಚೀಲ ಏನಂತಂದು ಕೇಳ್ತಾನೆ ರೀ ನಾನು.
ನಿಮ್ಮ ಹೊಲ ಎಷ್ಟು ಅದಾವೆ? ನಿಮ್ಮ ಹೊಲ ಎಷ್ಟು ಐತ್ರಿ?
ನಮ್ಮ ಹೊಲ ನಂದು ಇಪ್ಪತ್ತೊಂದು ಎಕರೆ ಐತ್ರಿ.
ನಿಮ್ಮದು ರೀ?
ನಮ್ದು ಆರು ಎಕರೆ ಸರ್.
ಆರು ಎಕರೆ. ನೀವು ಇಪ್ಪತ್ತೊಂದು ಎಕರೆ ಇದ್ರು ಒಂದು ಚೀಲ ಗೊಬ್ಬರ ತೊಗೊಂಡಿಲ್ಲ.
ಓ ಇಲ್ರಿ,
ನೀವು ಕೇಳಿರ್ನಿಲ್ಲ ಇಲ್ಲಿ ಬಂದು?
ಏ ಕೇಳಿ
ಕೇಳೇನ್ರಿ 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 ನಾನಾ ಮುಂಜಾನೆ ಮುಂಜೆ ಅವ್ರ ಮೀಟಿ ಒಯ್ರಿ ಅಂತಂದಾರ್ರಿ, ಹೆಬ್ಬಟ್ಟು ಕೊಟ್ಟು ಒಯ್ ಅಂದಾರ್ರಿ.
ಕೇಳಿದಿರಿ. ಸೆಕ್ರೆಟ್ರಿ ಏನಂದ್ರೆ? ಹಾಂ ಹಾಂ
ಆದ್ರೆ ಊರನರಿಗೆ ಎರಡು ದಿನ ಟೈಮ್ ಕೊಟ್ಟು ಇತ್ರಿ ಅದು.
ಹ್ಞೂ
ಹೌದ್ರಾ? ಇವತ್ತ ಗೊಬ್ಬರ ಆಗೈತೆ ಅಂದ್ರಿ ಮುಂಜಾನೆ ಮುಂಜಾನೆ ಕೊಡಾಕತ್ತಾರ್ರಿ, ಹತ್ತು ಹತ್ತುವರೆ ಕೊಡಾಕತ್ತಾರ.
ಹ್ಞೂ
ಮತ್ತು ಸಂಜೆ ನೋಡಿದಾಗ ಗೊಬ್ಬರ ಆಗೈತೆ ಅಂದ್ರೆ ಹೆಂಗೆ ಹೇಳ್ರಿ ಹಂಗಾರೆ?
ಮತ್ತು ನಿಮ್ಮ ಊರನಾರು ಓದಿರ್ಬೋದು.
ನಮ್ಮ ಊರನವ್ರು ಅಷ್ಟು ಹೆಂಗೆ ಒಯ್ಯಾಕತ್ರಿ? ಸುಮ್ಕರ ಹೇಳ್ತೇನೆ, ನಮ್ಮ ಊರನವ್ರು ಅಷ್ಟು ಹೆಂಗೆ ಒಯ್ಯಾಕತ್ರಿ?
ಹ್ಞೂ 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 ನಿಮ್ಮ ಊರನಾರು ಅಷ್ಟ್ರದ್ದು ರೈತರ ಲಿಸ್ಟ್ ಕೊಟ್ರೆ?
ನನಗೆ ಅದನ್ನ ಮುಂಜಾನೆ ಲಿಸ್ಟ್ ಕೊಡ್ಬೇಕಲ್ರಿ ಅವ. ನಾ ಮುಂಜಾನೆ ಬಂದು ಕೇಳ್ತೇನೆ ಅದನ್ನ. ಅದ್ರ ನಾ ಏನು ಮಾಡಕ್ ಆಗಲ್ರಿ ಅವಾಗ.
ಹ್ಞೂ
ನಾನು ತಪ್ಪಾರಕನ್ರಿ, ನಾ ಕೇಳಿದ್ದು ತಪ್ಪಾರಕನಿ ಅವಾಗ.
ಹ್ಞೂ ನೀವು ಹೊರಗೆ ಹೋಗಿದ್ದು ಕನ್ಫರ್ಮ್? ನಾವು ಹೊರಗೆ ಬ್ಯಾರೆದಾರು ತೊಗೊಂಡೋಗಿದ್ರಿ?
ನಾವು ನೋಡ್ರಿ, ನಾವು ಅವ್ರಿಗೆ ಅನ್ನಕ ತಯಾರಿಲ್ರಿ.
ಹ್ಞೂ
ಯಾಕಂದ್ರೆ ಅಂದು ನಾವು ಕೆಟ್ಟರ ಆಗೋದ್ ಬ್ಯಾಡ್ರಿ.
ಹ್ಞೂ.
ಹೌದ್ರಾ? ಇಲ್ಲಿ ಯಾಕಂದ್ರೆ ದಿನ ಹೊತ್ತೊಂಡ್ರ ಮಾರಿ ನೋಡ್ರಿ ನಾವು. ಅದು ಸರ ಫಸ್ಟ್ಗೆ ಓಪನ್ ಆಗಿ ಹೇಳ್ತೇನೆ ಸರ್, ಊರನ್ನರಿಗೆ ಕೊಟ್ಟಿಂದಾಗ ಮುಂದೆ ಬೇಲೂರಿಗೆ ಕಳ್ಸ ಅಂತಂದೇಳಿ ಆದೇಶ ಐತ್ರಿ ಸರ್. ಅದನ್ನ ಬಿಟ್ಟು ಇವ್ರು ಮೊದ್ಲೇಕ ಹೊರಗೆ ಕಳ್ಸಕ ಚಲೋ ಮಾಡ್ಯಾರ್ರಿ. ಆಮೇಲೆ ಎರಡು ದಿನ ಟೈಮ್ ಇತ್ತು ರೀ ಅವಂಗ. ಎರಡು ದಿನ ಇಲ್ಲಿ ಊರನ್ನರಿಗೆ ಕೊಡೋ ಮಟನು ಹೊರಗೆ ಕೊಡಬೇಡ ಅಂತ ಹೇಳಿದ್ರಿ. ಆದರೂ ಇವತ್ತು ಊರಾಗ ಫಸ್ಟ್ಗೆ ಊರಾಗ ಹೊರಗೆ ಹೋಗಿತ್ರಿ.
ರೈತರು ಗೊಬ್ಬರಕ್ಕಾಗಿ ಯರಿನಾರಾಯಣಪುರ ಗ್ರಾಮದ ವಿವಿಧೋದ್ದೇಶ ಕೃಷಿ ಸಹಕಾರ ಸಂಘದವರು ರೈತರಿಗೆ ಸಮರ್ಪಕ ಯೂರಿಯಾ ಗೊಬ್ಬರವನ್ನ ನೀಡದೆ ಆಡಳಿತ ಮಂಡಳಿಯ ಸದಸ್ಯರ ಸಂಬಂಧಿಕರ ಊರಿಗೆ ಗೊಬ್ಬರ ಮಾರಾಟ ಮಾಡುತ್ತಿದ್ದಾರೆ ಎಂದು ಗ್ರಾಮದ ರೈತರು ಗಂಭೀರ ಆರೋಪ ಮಾಡಿ ರಾತ್ರಿ ಸಹಕಾರ ಸಂಘದ ಮುಂದೆ ನಿಂತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕಿನ ಗುಡಕಂಟಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಯರಿನಾರಾಯಣಪುರ ಗ್ರಾಮದ ಸಹಕಾರ ಸಂಘದ ಗೊಬ್ಬರ ಸಭ ಸರ. ಮೊನ್ನೆ ಎರಡು ಲೋಡ್ ಗೊಬ್ಬರ ಬಂದು ಸರ. ಅದು ಕಮಿಟಿ ಮೆಂಬರ್ ಅಷ್ಟು ಕೂಡಿ ಪರಸ್ಪರ ಕಳ್ಸ್ಯಾರ ಸರ. ಇವತ್ತು ಮುನ್ನೂರು ಚೀಲ ಗೊಬ್ಬರ ಬಂತು ಸರ. ಮುನ್ನೂರು ಚೀಲ ಗೊಬ್ಬರ ಬಂತು ಸರ. ಮುನ್ನೂರು ಚೀಲದಾಗ ಏನು ಮಾಡ್ರಿ, ಒಂದು ಮನೆಗೆ ಐದು ಚೀಲ ಗೊಬ್ಬರ ಕೊಟ್ಟಂತ ಹೇಳಿದ್ರು ಅವ್ರು.
ಇವ್ರು ಉಳ್ಕದ ಏನು ಮಾಡ್ರಿ, ತಮ್ಮ ತಮ್ಮ ಬೀಗರಿಗೆ ಸಂಬಂಧಿಕ ಕಮಿಟಿ ಮೆಂಬರ್ ಕೂಡಿ ಕಳ್ಸ್ಯಾರ ಸರ್. ಅದಕ್ಕೆ ಸರ್ ಐದು ಚೀಲ ಗೊಬ್ಬರಕ್ಕೆ ಸರ್ ಏಳು ಕೆ ಜಿ ಗೊಬ್ಬರ ಇದು ರೀ ಹತ್ತೊಂಬತ್ತು ಗೊಬ್ಬರ ರೀ, ಅದಕ್ಕೆ ಒಂದೂರ ಮೂವತ್ತು ರೂಪಾಯಿ ಮಾರ್ಯಾರ ಸರ್ ಇವರು. ಇವತ್ತು ಬಂದು ನಮ್ಮೂರು ಗೊಬ್ಬರ ಗೊಬ್ಬರ ಮಾಡ್ರಿ ಮುನ್ನೂರು ನಾಲ್ಕು ಚೀಲ ರೀ. ಮುನ್ನೂರು ನಾಲ್ಕು ಚೀಲದಾಗ ಒಂದು ಇದಕ್ಕೆ ರೀ ಮನಿಗೆ ಐದು ಚೀಲ ಕೊಟ್ಟಂತ ಹೇಳಿದ್ರಿ ಇವ್ರು. ನಮ್ಮೂರು ರೈತರಿಗೆ ಏಟ್ ಮುಟ್ಟದ ಗೊಬ್ಬರ ಹೊರಸಾಕ ಹೋಗೈತಿ. ನಾನು ಮಾಜಿ ಬ ಗ್ರಾಮ ಮೆಂಬರ್ ಸುರೇಶ್ ಬಸಪ್ಪ ಹೊರಟ್ಟಿ, ಹಿರಿಯನಾರಾಯಣಪುರ.
ಅಲ್ರಿ, ಇವತ್ತು ಎಷ್ಟು ಚೀಲ ಬಂದಿತ್ತು?
ಮುನ್ನೂರು ನಲ್ವತ್ತು ರೀ.
ಮೂರ್ನೂರ ನಾಲ್ಕು ಚೀಲ ಬಂದಿತ್ತು.
ನಲ್ವತ್ತು ಹೌದು ರೀ.
ಅದಾಗ ಊರನಾರ್ಗೆ ಎಷ್ಟು ಮಂದಿ ಕೊಟ್ರ?
ಊರಾಡ ಬಿಡ್ರಿ, ಹೇಳ್ಬಾರ್ದು ಒಂದು ನಾಲ್ಕೈದು ಮಂದಿ ಆಟ ರೀ.
ಉಳಿದು ಎಲ್ಲಿ ಹೋಗೈತೆ ರೀ?
ಹೊರಸಾಕ ರೀ, ಕಲಘಟಗಿ ತಾಲೂಕು, ಗದಗ ಜಿಲ್ಲಾ ರೀ.
ಹೋಗೈತೆ. ಅದನ್ನು ಯಾರು ಕೊಟ್ಟಾರ?
ಹ್ಞೂ ರೀ. ಅವ್ರ ಕಮಿಟಿ ಬೌಡಿ ಮೀಟಿಂಗ್ ಮಾಡಿದ್ರಿ, ಕಮಿಟಿ ಅಷ್ಟು ಕೂಡ ಪಾರ್ಸಲ್ ಮಾಡಿ ಕಳ್ಸ್ಯಾರ ರೀ.
ಕಮಿಟಿಯವ್ರು ಯಾರು ಅದಾರ ಸರ್ ಈಗ ಇಲ್ಲಿ?
ಅದಾರ ಅಷ್ಟು ಹನ್ನೆರಡು ಮಂದಿ ಅದಾರ ಸರ್ ಕಮಿಟರ್ ರೀ.
ಕಮಿಟಿಯವ್ರು ಹನ್ನೆರಡು ಮಂದಿ ಅದಾರ.
ಹ್ಞೂ ರೀ, ಹನ್ನೆರಡು ಮಂದಿ ರೀ.
ಈ ಬಗ್ಗೆ ಅವ್ರ ಕೇಳಿರೇನು ಅವ್ರನ್ನ?
ಹಾಂ ಕೇಳಿದ್ರಿ. ಇಲ್ಲ ಗೊಬ್ಬರ ನಾವು ಫೋನ್ ಕೇಳಿದವ್ರನ್ನ, ಇಲ್ಲ ನಾಳೆ ಇವತ್ತು ಕೂಡ ನಾವು ಮೂರಾಗ ಕೊಡ್ತೀವಿ ನಾಲ್ಕುರದಾಗ, ಉಳಿದ ಗೊಬ್ಬರ ಸಿಕ್ಕದ ಪರ್ಸ ಬಂದು ಕೊಟ್ಟಂದ್ರೆ ಅವರು.
ಏನಂದ್ರೆ? ಹ್ಞೂ ಹ್ಞೂ
ನಾ ಫೋನ್ ಹಚ್ಚಿದ್ದೆ, ಫೋನ್ ಹಚ್ಚಿದ್ರು ನಮ್ಮ ಹುಡುಗ ಫೋನ್ ರಿಸೀವ್ ಮಾಡಿಲ್ಲ ನಾವು.
ಹ್ಞೂ
ನಾ ಅದಕ್ಕೆ ನಿಮಗೆ ಫೋನ್ ಹಚ್ಚಿದ್ದೆ, ರಿಸೀವ್ ಮಾಡಕ್ಕೆ ಕರೆಸ್ತೇನೆ ನಿಮ್ಮ ಸರ್ ನಿಮ್ಮನ್ನ.
ಅದು ಇನ್ನೊಂದು ಗೊಬ್ಬರ ಅದು ರೇಟ್ ಎಷ್ಟೈತೆ ರೀ? ಅದು ಹತ್ತೊಂಬತ್ತು ಹತ್ತೊಂಬತ್ತು ಹ್ಞೂ
ಸರ್ ಅದು ಹತ್ತದ ಗೊಬ್ಬರ ಸರ್, ಅದು ಓನ್ಲಿ ಬಾಯ್ ಸರ್ ಎಂಬತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಇರ್ಬೋದು ಸರ್.
ಹ್ಞೂ ನೂರ ಮೂವತ್ತು ರೂಪಾಯಿ ಮಾರ್ಯಾರ.
ನೂರ ಮೂವತ್ತು ರೂಪಾಯಿ ಮಾರ್ಯಾರ ಇವ್ರು. ಮಾ ಮರ್ಯಾರ
ಮತ್ತು ಯೂರಿಯಾ ಗೊಬ್ಬರನ ಹೆಚ್ಚಿಗೆ ರೇಟ್ ಮಾರ್ಯಾರೋ ಏನು?
ಮುನ್ನೂರು ರೂಪಾಯಿ ರೀ, ಮುನ್ನೂರು ರೂಪಾಯಿ ರೀ, ಮುನ್ನೂರು ರೂಪಾಯಿ ಅಷ್ಟೇ ಬಿಡ್ರಿ.
ಮೂರ್ನೂರು ರೂಪಾಯಿನ ಮಾರಿ ಮೂರ್ನೂರು. ಅದ್ರದ್ದು ಎಷ್ಟು ಐತೆ ರೀ ರೇಟ್ ಅದು?
ಇಲ್ಲ ರೈತರಿಗೆ ಯಾರು ಗೊಬ್ಬರ ಮುಟ್ಟಿಲ್ಲ ಸರ್, ಇದ್ರ ಬಗ್ಗೆ ಕ್ರಮ ತೊಗೋಬೇಕು ಸರ್ ದಯವಿಟ್ಟು ನೀವೆಲ್ಲರೂ.
ರಸಗೊಬ್ಬರದ ಪೂರೈಕೆ ಇದ್ದರೂ ರೈತರಿಗೆ ಕೊಡದೆ ತಮಗೆ ಬೇಕಾದವರಿಗೆ ಹೆಚ್ಚಿನ ಲಾಭಕ್ಕೆ ಮಾರಿಕೊಳ್ಳುತ್ತಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ನಿರಂತರವಾಗಿ ಮಳೆ ಸುರಿಯುತ್ತಿರುವುದರಿಂದ ಬೆಳೆಗಳಿಗೆ ತೇವಾಂಶ ಹೆಚ್ಚಾಗಿ ಬೆಳೆಗಳು ಕುಂಠಿತವಾಗುವ ಕಾರಣ ಯೂರಿಯಾ ಗೊಬ್ಬರದ ಅವಶ್ಯಕತೆ ಇದೆ ಅಂತ ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.